ಕಾಮ, ಕ್ರೋಧ, ಕಾಮ, ಕ್ರೋಧ, ಮದ, ಮತ್ಸರ, ಲೋಭ, ಮೋಹಗಳೆಂಬ ಅನಿಷ್ಟ ವರ್ಗಗಳನ್ನಾಳುವ ಅಧಿಪತಿ ಎಂದೇ ಪ್ರಖ್ಯಾತಿ ಪಡೆದಿದ್ದಾನೆ ಈ ಅವಧೂತ ಅಧಿಪತಿ. ಬಟ್ ಕಾಮವೆಂಬ ಕಾರ್ಯವನ್ನು ಕಲ್ಮಶವಿಲ್ಲದೆ ಮಾಡಿ ಮುಗಿಸುವನು ಈ ಅವಧೂತ ಅಧಿಪತಿ. ರೂಪದಲ್ಲಿ ರಂಭೆ ಊರ್ವಶಿಯನ್ನೇ ಹಿಂದಿಕ್ಕಿದ ಆ ಭೂತ ಸತ್ಯವಂತನ ಸತಿ ರೇವತಿ. ರೇವತಿ, ಈ ಅಧಿಪತಿ ಅಂತರಾಳದಲ್ಲಿ ಎದ್ದಿದೆ ಕಾಮದ ಕೋಪ. ಏನು ನಿನ್ನ ರೂಪ, ಹಚ್ಚಿದೆ ನನ್ನೆದೆಲಿ ಕೋಲ್ಮಿಂಚಿನ ದೀಪ. ಓಹೋ, ನಾ ಕಣ್ಣಿಟ್ಟ ಹಕ್ಕಿ ಈ ಗರುಡನ ಪಕ್ಕಕ್ಕೆ ಬರುತ್ತಿದೆ. ಬರಲಿ ಬರಲಿ, ಬಂದ ಮೇಲೆ ತೋರಿಸುವ ನಿಲ್ಲು ರೇವತಿ, ನಿಲ್ಲು.
ಯಾರು?
ನಾನೇ ರೇವತಿ, ಈ ಕಲಿಯುಗದ ಕರುಣಪತಿ ಎಂದೇ ಬಿರುದ ಬಿರುದು ಪಡೆದ ಅಗ್ನಿರಾಜ ಅಧಿಪತಿ.
ನನ್ನನ್ನು ತಡೆ ನಿಲ್ಲಿಸಿದ ಕಾರಣ?
ಕಾರಣ ಕಾರಣವಿಲ್ಲದೆ ಕಾರ್ಯಕ್ಕೆ ಕೈ ಹಾಕುವನಲ್ಲ ಈ ಅಧಿಪತಿ.
ಅಂದ್ರೆ ನಿಮ್ಮ ಮಾತಿನ ಅರ್ಥ?
ಅರ್ಥ, ಕರುಳಿನ ಕುಡಿ ಇಲ್ಲದೆ ಕ್ಷಣ ಕ್ಷಣಕ್ಕೂ ಕೊರಗುವ ನಿನಗೆ ಕರುಣೆ ತೋರಿಸಿ ಕುಲದೀಪವನ್ನು ನಿನ್ನ ಕೈಯಲ್ಲಿ ನೀಡಲು ಬಂದಿದ್ದಾನೆ ಈ ಅಧಿಪತಿ.
ಶ್ರೀಮಂತ್ರೆ, ಬಾಯಿ ಬಿಗಿ ಹಿಡಿದುಕೊಂಡು ಮಾತನಾಡಿ. ಎಲವಿಲ್ಲದ ನಾಲಿಗೆ ಇದೆ ಅಂತ ತಿಳಿದುಕೊಂಡು ಸಿಕ್ಕ ಸಿಕ್ಕ ಹಾಗೆ ಮಾತನಾಡಬೇಡಿ.
ರೇವತಿ, ಒಪ್ಪಿ ಅಪ್ಪಿಕೋ ಬಾ ಈ ಅಧಿಪತಿಯ ಅಂತರವನ್ನು. ಸುಮ್ಮನೆ ಹಾಳು ಮಾಡಬೇಡ ನನ್ನ ಸಮಯ.
ದೂರ ಸರಿದು ಮಾತನಾಡಲೇ ಮತಿಹೀನ. ನಾನೇನು ಗೆಜ್ಜೆ ಕಟ್ಟಿ ಲಜ್ಜೆ ಬಿಟ್ಟ ಹೆಣ್ಣಲ್ಲ. ನಿನ್ನ ಕೈಯಿಂದ ಸಪ್ತಪದಿ ತುಳಿಸ್ಕೊಂಡು ನಿನ್ನ ಕೈಯಿಂದ ತಾಳಿ ಕಟ್ಟಿಸ್ಕೊಂಡ್ರವ ನಿನ್ನ ಹೆಂಡತಿನೂ ಅಲ್ಲ.
ರೇವತಿ, ಈ ಅಧಿಪತಿ ಒಂದು ಸಲ ಮನಸ್ಸು ಮಾಡಿದರೆ ಮುಗಿಯಿತು. ಹೊತ್ತು ನೋಡಿ ಎತ್ತಿಕೊಂಡು ಹೋಗಿ ತೆರೆಯ ಮರೆಯಲ್ಲಿ ಶೀಲದ ಪರಿ ಹರಿದು ಬಿಡುವನು ಈ ಅಧಿಪತಿ. ಈ ಗರುಡನ ಗುಹೆಯನ್ನು ಅದೇಗೆ ಭೇದಿಸುವೆ ನಾನು ನೋಡಿಯೇ ಬಿಡುವೆ. ಬಾರೇ, ಬೇಗ ಬಾ.
ಮಾತನಾಡಲೇ ಮತಿಹೀನ. ನನ್ನನ್ನು ಮುಟ್ಟಲು ಬಂದಿದ್ದೆ ಆದ್ರೆ ಸುಟ್ಟು ಬೂದಿಯಾಗಿ ಹೋಗಬೇ ಎಚ್ಚರ.
ಎಚ್ಚರ, ಏ ಎಚ್ಚರ ಹುಚ್ಚಿ ಎಣ್ಣೆ. ಹೆಚ್ಚಿಗೆ ಉಚ್ಚರಿಸಿದರೆ ನೀನುಟ್ಟ ಬಟ್ಟೆಯನ್ನೇ ಬಿಚ್ಚಿ ನಿನ್ನ ಸ್ತ್ರೀಲಿಂಗವನ್ನು ಮನಸ್ಸಿಚ್ಛೆಯಂತೆ ಕಚ್ಚಿ ವಿಷಲೇಪಿಸಿ ಬಿಡುವನು ಈ ಚಲುವ ಚನ್ನಿಗರಾಯ.
ಏ, ನಿನ್ನಂತ ಚೆನ್ನಿಗ ರಾಯನನ್ನು ನುಚ್ಚು ನೂರು ಮಾಡಲು ಬಂತಾನೆ ನನ್ನ ಗಂಡ ಛಲದಂಕ ಮಲ್ಲನಾಗಿ.
ಚಲದಂಕ ಮಲ್ಲ. ಏ ರೇವತಿ, ಆ ನಿನ್ನ ಚಲದಂಕ ಮಲ್ಲರನ್ನು ಮುಷ್ಟಿಯಿಂದ ಗುದ್ದಿ ಮರಣ ಮರಣ ಮೃದಂಗ ಬಾರಿಸಿ ಮೆಟ್ಟಿ ನಿಂತಿದ್ದಾನೆ ಈ ಬಹದ್ದೂರ್ ಭೂಪತಿ ಅಧಿಪತಿ. ಸುಮ್ಮನೆ ನನ್ನ ಸಂಘ ಮಾಡಿ ಸುಖ ಕೊಟ್ರೆ ಇಡೀ ನನ್ನ ಸರ್ವ ಆಸ್ತಿಯನ್ನೇ ನಿನ್ನ ಹೆಸರಿಗೆ ಬರೆದು ಕೊಡುವೆ.
ಏ, ಹೊಲಸು ತಿನ್ನುವ ಹಂದಿ ಜಾತಿಗೆ ಹುಟ್ಟಿದವನೇ, ಆ ನಿನ್ನ ಆಸ್ತಿ ಸಿಂತಪತ್ತು ಎಲ್ಲವೂ ನಾನು ಮೆಟ್ಟಿ ಬಿಟ್ಟಿರುವ ಚಪ್ಪಲಿಗೆ ಸಮಾನ.
ಏಯ್ ಸೊಕ್ಕಿನ ಸುಳಿ, ನಿನ್ನ ನಿನ್ನ ಸೊಕ್ಕಿಗೆ ತಕ್ಕ ಉತ್ತರ ಉತ್ತರ
ಮಾತು ಮಾತಿಗೂ ನನ್ನನ್ನು ಸೂಳೆ ಸೂಳೆ ಅಂತ ಮಾತಾಡಿದಾದ್ರೆ ಈ ಸಮಾಜದ ಭಾರತದ ನಾರಿಯರು ಎದ್ದು ಬಂದು ನಿನ್ನ ಮುಖಕ್ಕೆ ಚಪ್ಪಲಿಯಿಂದ ಮಂಗಳಾರತಿ ಮಾಡ್ತಾರೆ. ಹುಷಾರ್.
ಹುಷಾರ್. ಏ ರೇವತಿ, ರೇವತಿ, ನಿನ್ನ ಪ್ರತಿಯೊಂದು ಭಾರತ ನಾರಿಯರ ಮೈ ಭಾರತ ನಾರಿಯರ ಮಂಗಳಾರತಿಯನ್ನು ಮಹಿಮೆ ಹೇಳ್ತೇನೆ, ಚಿತ್ತಗೊಟ್ಟು ಕೇಳು. ಮಿಂಡನಿಗಾಗಿ ಗಂಡನನ್ನೇ ಗುಂಡಿಕ್ಕಿ ಕೊಂದ ಬಂಡರಣ್ಣೇರಿಷ್ಟಿಲ್ಲ ಈ ಬ್ರಹ್ಮಾಂಡದಲ್ಲಿ. ತಾನು ಮೆಚ್ಚಿದ ನಲ್ಲನೊಂದಿಗೆ ನಕ್ಕು ನಲಿದಾಡುತ್ತಿರುವುದನ್ನು ತನ್ನ ಅಣ್ಣ ನೋಡಿ, ಆ ಅಣ್ಣ ಯಾರು, ಈ ವ್ಯಕ್ತಿ ಯಾರೆಂದು ಕೇಳಿದರೆ ಅಣ್ಣನ ಮೇಲೆ ಅಪರಾಧ ಹೊರಿಸಿದ ಆದರದ ಹೆಣ್ಣಿಲ್ಲ ಈ ಸಮಾಜದಲ್ಲಿ. ಪತಿವೇ ಪತಿಯೇ ಪರಿದೈವವೆಂದು ಹೇಳಿ ಪರಪುರುಷನ ಜೊತೆ ಸರಸ ಸಲ್ಲಾಪ ಮಾಡುವ ಮಾನಗೆಡೆ ಹೆಣ್ಣುಗಳಷ್ಟಿಲ್ಲ ಈ ಪೃಥ್ವಿಯಲ್ಲಿ.
ತಾಳಿ ಕಟ್ಟಿದ ಪತಿಗೆ ತವರಿಗೆ ಹೋಗುತ್ತೇನೆಂದು ತಿಳಿ ತಿಳಿ ಹೇಳಿ ನವತರುಣರೊಂದಿಗೆ ತೀಟಿ ತೀರಿಸಿಕೊಳ್ಳುವ ಪಾತರಗಿತ್ತಿ ಹೆಣ್ಣುಗಳೆಷ್ಟಿಲ್ಲ ಈ ಪೃಥ್ವಿಯಲ್ಲಿ. ಮಾಂಗಲ್ಯ ಕಟ್ಟಿದ ಮರುದಿನವೇ ಮೈದನನ ಜೊತೆ ಮಲಗಿ ಕಾಮತೃಷೆ ತೀರಿಸಿಕೊಳ್ಳುವ ಮಾನಗೆಡಿ ಹೆಷ್ಟುಗಳ ಈ ಮಾಯಾ ಲೋಕದಲ್ಲಿ. ಹೆಣ್ಣಿಗೆ ಪ್ರಮುಖ ಎಂದರೆ ತಾಳಿ. ಕರಿಮಣಿ ತಾಳಿಯೇ ಕೊನೆವರೆಗೂ ಕೀರ್ತಿ ತರುತ್ತದೆ. ಅಂತದರಲ್ಲಿ ಸೋಗಿಗಾಗಿ ಸಪರೇಟ್ ತಾಳಿ ಮಾಡಿಸಿಕೊಂಡಿದ್ದಾರೆ. ಅಂದ್ರೆ ಒಂದು ಹೆಣ್ಣಿಗೆ ಎರಡು ತಾಳಿನ. ಗಂಡ ಕಟ್ಟಿದ ಕರಿಮಣಿ ತಾಳಿಯನ್ನು ಮನೆಯಲ್ಲಿ ಮೀಸಲಿಟ್ಟು ಚಿನ್ನದ ತಾಳಿ ಹಾಕಿಕೊಂಡು ತಿರುಗಾಡುತ್ತಿದ್ದಾರೆ ಈ ನಾಡಿನಲ್ಲಿ. ಏ ರೇವತಿ, ಎಷ್ಟು ಹೇಳಿದರೂ ಮುಗಿಯೋದು ಈ ನಿನ್ನ ಭಾರತ ನಾರತಿಯರ ಮಂಗಳಾರತಿ. ಸಾಕಾ ಇನ್ನು ಬೇಕಾ?
ಹೌದು ರಾಧಿಕಾ, ಹೆಣ್ಣಿನ ಬಗ್ಗೆ ಅಷ್ಟೊಂದು ಹಗುರವಾಗಿ ಮಾತನಾಡಬೇಡ. ಅಂದು ದ್ರೌಪದಿಯ ರಕ್ಷಣೆಗಾಗಿ ಶ್ರೀಕೃಷ್ಣ ಪರಮಾತ್ಮ ಅವತಾರ ತಾಳಿ ಬಂದ, ಸೀತಾ ಮಾತೆಯ ರಕ್ಷಣೆಗಾಗಿ ಆಂಜನೇಯ ಅವತಾರ ಮಾಡಿ ಬಂದ. ಇಂದು ಈ ಕಲಿಯುಗದಲ್ಲಿ ನನ್ನನ್ನು ರಕ್ಷಣೆ ಮಾಡಲು ಬಂದೇ ಬರ್ತಾರೆ ಗಂಡ ಭೂಮಿಯಲ್ಲಿ ಪುಂಡ ಹುಲಿಯ.
ಗಂಡು ಭೂಮಿಯಲ್ಲಿ ಪುಂಡ ಹುಲಿ. ಏ ರೇವತಿ, ಆ ಹುಲಿಗಳನ್ನು ಆ ಗಂಡು ಹುಲಿಗೆ ತಕ್ಕ ಹೆಬ್ಬುಲಿಯಾಗಿ ದೇಹದ ಪರಿ ಹರಿದು ಅವರ ರಕ್ತ ನೀರಿನಂತೆ ಗಟಗಟ ಕುಡಿಯುವನು ಈ ರೋಷಾಗ್ನಿ ಅಗ್ನಿ.
ಅಯ್ಯೋ ದೇವ್ರೆ, ಎಲ್ಲಿ ಕಣ್ಣು ಮುಚ್ಚಿ ಕೊಲ್ಲಾಗಿ ಕುಳಿತಿರ್ವಿಪ್ಪ, ಬೇಗನೆ ಬಂದು ನನ್ನನ್ನು ರಕ್ಷಣೆ ಮಾಡು. ಹೇಳಿ ಶ್ರೀಮಂತ್ರೆ, ನಿಮ್ಮಲ್ಲಿ ನಾನು ಶರಣು ಬೇಡ್ಕೊಳ್ತೀನಿ, ನಾನೊಬ್ಬಳು ನಿಮ್ಮ ತಂಗಿ ಅಂತ ತಿಳ್ಕೊಂಡು ನನ್ನನ್ನು ಬಿಟ್ಟು ಬಿಡಿ ಅಣ್ಣ.
ಅಣ್ಣ ತಂಗಿ, ನಾನು ಅಣ್ಣನಂತೆ ಇವಳು ತಂಗಿಯಂತೆ. ಏ ರೇವತಿ, ನೀನನ್ನು ನಮ್ಮಪ್ಪನ ರಕ್ತಕ್ಕೆ ಹುಟ್ಟಿದವಳ ಅಥವಾ ನಮ್ಮ ಚಿಕ್ಕಪ್ಪನ ದೊಡ್ಡಪ್ಪನ ಮಗಳ ತಂಗಿ ಎಂದು ತಿಳಿಯಲು? ಹೇ ರೇವತಿ, ಈ ಸೃಷ್ಟಿ ಸೃಷ್ಟಿಯಾಗಬೇಕಾದರೆ ಅಣ್ಣ ತಂಗಿ ಸಂಸಾರ ಮಾಡಿದಾಗಲೇ ಸೃಷ್ಟಿಯಾಗಿದೆ. ಅಷ್ಟೇ ಅಲ್ಲ, ಅಣ್ಣ ತಂಗಿ ಎಂದು ಹೇಳುತ್ತಾ ಹೋದರೆ ಗಂಡ ಹೆಂಡತಿನೇ ಇರುತ್ತಿರಲಿಲ್ಲ ಈ ಜಗತ್ತಿನಲ್ಲಿ.
ಅಣ್ಣ, ನನ್ನನ್ನು ಸೂಳೆ ಅಂತ ಕರೆಯಬೇಕಾದ್ರೆ ನಿನ್ನ ಹೆತ್ತ ತಾಯಿ ಒಬ್ಬಳು ಸೂಳೆನೇ ಆಗಿರ್ಬೇಕಣ್ಣ.
ಏ ಸೊಕ್ಕಿನ ಸೂಳೆ, ನನ್ನ ಹೆತ್ತ ತಾಯಿಗೆ ಸೂಳೆ ಎಂದು ಅಣಕದ ಮಾತುಗಳನ್ನು ಆಡಿದೆ ನುಡಿಯುವುದಿಲ್ಲ. ಮುಗಿಯಿತು ನಿನ್ನ ಶೀಲದ ಕತೆ.
ಲೇ ಕಾಮುಕ, ಕೈ ಬಿಡು ಅಬಲೆಯನ್ನು.
ಏಯ್, ನೀನಾವಲೇ ಈ ಶ್ರೀಮಂತನನ್ನು ಮುಟ್ಟುವಂತ ಬಡವ?
ಅಡವಿಯಲ್ಲಿ ಅಬಿಲೆಯರ ಮೇಲೆ ಬಲಾತ್ಕಾರ ಮಾಡಲು ಮುಂದಾದ ನಿಮ್ಮಂತ ನರಮೃಗಗಳ ಮಾರಣ ಹೋಮ ಮಾಡಲು ಸಿದ್ಧನಾಗಿ ಬಂದಿದ್ದಾನೆ ಈ ಕಲಿಯುಗದ ಕ್ರಾಂತಿ.
ಲೇ ಕ್ರಾಂತಿ, ಬಂದ ದಾರಿಗೆ ಸುಂಕವಿಲ್ಲದ ಸುಮ್ಮನೆ ಹೊರಟು ಹೋಗು ಇಲ್ಲಿಂದ.
ಇಲ್ಲವಾದರೆ ಏನು ಮಾಡ್ತಿಲೇ ಬಚ್ಚ ನನ್ನ ಮಗನೇ? ಈ ನಿನ್ನಂತ ಕಟುಕ ಕಿರಾತಕರನ್ನು ಮಾರಣ ಹೋಮ ಮಾಡಲು ಸಿದ್ಧನಾಗಿ ಬಂದಿದ್ದಾನೆ. ಪರಲೋಕಕ್ಕೆ ಪಾರ್ಸಲ್ ಮಾಡಲು ಇಲ್ಲಿ ದರ್ಪದ ಹುಲಿಯಾಗಿ ಈ ಗಂಡು ಭೂಮಿಯಲ್ಲಿ ಪೋಂಡ ಹುಲಿ.
ಗಂಡು ಭೂಮಿಯಲ್ಲಿ ಪುಂಡ ಹುಲಿ. ಏ ಕ್ರಾಂತಿ, ಆ ನಿಮ್ಮಂತ ಹುಲಿಗಳನ್ನು ಇಲಿಗಳನ್ನಾಗಿ ಮಾಡಿ ಮಣ್ಣು ಮುಕ್ಕಿಸಿದ್ದಾನೆ ಈ ಬ್ರಹ್ಮಾಂಡದಲ್ಲಿ ಅಧಿಪತಿ. ಸುಮ್ಮನೆ ಹೋದರೆ ಸರಿ. ಪ್ರಣ ಪ್ರಣಯ ಸಲಾಪದಲ್ಲಿ ಹುಲಿಯಂತೆ ಅಡಯಿಸಿ ಬಂದ ನನ್ನ ಏಳು ಬಾರಿನ ಗುಂಡಿಗೆ ಬಲಿಯಾಗಬೇಡ, ಹುಷಾರ್.
ನನಗೇ ಮಗನೇ ಎನ್ನುವ ಬೋಳಿ ಮಗನೇ, ಉಕ್ಕುತ್ತಿರುವ ಜಲಪ್ರಳಯವನ್ನೇ ಬರೀ ಮುಷ್ಟಿಯಲ್ಲಿ ಹಿಡಿದು ತಡೆ ಹಿಡಿಯಬಲ್ಲೆ. ಭೂಮಂಡಲವನ್ನೇ ಬಿಗಿದು ಏಳು ಸರ್ಪವನ್ನೇ ಅಂಗೈಯಲ್ಲಿ ಆಟ ಆಡಿಸಬಲ್ಲೆ. ಈ ಕೈಗಳನ್ನೇ ಕಟ್ಕ ಮಾಡಿ ಭೂಮಂಡಲವನ್ನೇ ಕಡಿದು ತುಂಡು ತುಂಡು ಮಾಡಬಲ್ಲೆ. ಈ ಪುರ್ತಿಯ ಚೆಂಡಿನಂತೆ ಫುಟ್ಬಾಲ್ ಚೆಂಡನ್ನು ಮಾಡಿ ಕಾಲಡಿಯಲ್ಲಿ ಮೆಟ್ಟಿ ನಿಲ್ಲಬಲ್ಲೆ. ಈ ಕ್ರಾಂತಿರಾಜ ಆಕ್ರೋಶದಿಂದ ಅಪ್ಪರಿಸಿದರೆ ಇಡೀ ಲೋಕವೇ ಎಲ್ಲೋಲ ಕಲ್ಲೋಲ ಮಾಡಬಲ್ಲೆ. ಏ ಅಧಿಪತಿ, ಅಂತದರಲ್ಲಿ ನಿನ್ನ ಡಮ್ಮಿ ಬಂದಿಗೆ ಎದುರುತ್ತಾನ ಏ ಅಂಡರ್ವರ್ಲ್ಡ್ ಡಾನ್ ಕ್ರಾಂತಿ ರಾಜ.
ಲೇ ಕ್ರಾಂತಿ, ನನ್ನ ಹೆಸರು ಕೇಳಿದ್ರೆ ಹಾಲು ಕುಡಿಯುವ ಹಸುಗೂಸು ಕೂಡ ಉಸಿರು ನಿಲ್ಲಿಸುತ್ತದೆ. ನೋಡು, ನೀನಿನ್ನು ಈ ಪ್ರಪಂಚ ಕಾಣದ ಬಚ್ಚ. ಸುಮ್ಮನೆ ನನ್ನೊಂದೇ ವೈರತ್ವ ಸಾಧಿಸಿದರೆ, ನಿನ್ನನ್ನು ಈ ಭೂಮಿಯ ಮೇಲೆ ಬದುಕಲು ಬಿಟ್ಟರೆ ನಾನು ಇದ್ದು ಸತ್ತಂತೆ. ಏ ರೇವತಿ, ಮತ್ತೆ ಬಂದೇ ಬರುತ್ತೇನೆ ನಿನ್ನ ಶೀಲವೆಂಬ ಮುದ್ದೆ ಸವಿಯ.
ಲೇ ಅಧಿಪತಿ, ಮುಂದೆ ಎನ್ನುವ ಮಾತೇ ಬೇಡ. ಇನ್ ನಿನ್ನಲ್ಲಿ ದಮ್ಮಿದ್ದರೆ ಹಿಂದೆ ನಡೆದು ಹೋಗಲೇ ರಣಭೂಮಿಯಲ್ಲಿ ರಣಯುದ್ಧ.
ಏ ಕ್ರಾಂತಿ, ಕೊಬ್ಬಿದ ನಿನ್ನ ಕಾಯವನ್ನು ಕೊಚ್ಚಿ ಕೈಲಾಸಕ್ಕೆ ಕಳಿಸಿಕೊಡದಿದ್ದರೆ ನನ್ನ ಹೆಸರು ಕಿರಾತಕ ಅಧಿಪತಿನೇ ಅಲ್ಲ.
ಹೋಗಲೇ ಹೋಗು ಹರಾಮ್ ಕೋರ್ ನನ್ನ ಮಗನೇ. ಈ ಕ್ರಾಂತಿರಾಜ ಚಿಕ್ಕ ವಯಸ್ಸಿನಲ್ಲಿ ಪೆನ್ ಹಿಡಿಯುವ ಬದಲು ಗನ್ ಹಿಡಿದು ಕ್ರಾಂತಿ ಗೀತೆ ಹಾಡಿದ್ದಾನೆ. ಅಂತದರಲ್ಲಿ ನಿನ್ನಂತ ಬಚ್ಚ ನನ್ನ ಮನೆಗೆ ಎದುರುತ್ತಾನ ಮಗನೇ.
ನೋಡಿ, ಆ ಕಾಮುಕನಿಂದ ನನ್ನನ್ನು ಪಾರು ಮಾಡಿದ್ರಿ. ನಿಮಗೆ ಆ ದೇವರು ಚೆನ್ನಾಗಿಟ್ಟಿರಲಿ.
ನೋಡಿ ಅಮ್ಮ, ಈ ಭೂಮಿಯಲ್ಲಿ ಹೆಣ್ಣು ಮಕ್ಕಳನ್ನು ರಕ್ಷಿಸುವುದಾದರೆ ಆ ತಾಯಿ ದುರ್ಗಾ ಪರಮೇಶ್ವರ ಆಶೀರ್ವಾದ ಪಡೆದು ಬಂದಿದ್ದೇನೆ. ನೀವಿನ್ನು ಧೈರ್ಯವಾಗಿ ಮನೆಗೆ ಹೋಗಿ.
ಸರಿ, ನಾನಿನ್ ಬರ್ತೀನಿ.
ಎಲ್ಲಿ ನೋಡಿದರೂ ಬರೀ ಅತ್ಯಾಚಾರ, ಭ್ರಷ್ಟಾಚಾರ, ಶಿಷ್ಟಾಚಾರ. ಎಲ್ಲಿ ಅತ್ಯಾಚಾರ ನಡೆದರೆ ಅಲ್ಲಿ ಕ್ರಾಂತಿ ರಾಜ ಇರುತ್ತಾನೆ. ಎಲ್ಲಿ ಭ್ರಷ್ಟಾಚಾರ ನಡೆದರೆ ಅಲ್ಲಿ ಕ್ರಾಂತಿ ರಾಜ ಇರುತ್ತಾನೆ. ಶಿಷ್ಟಾಚಾರದ ವಿರುದ್ಧ ಸಿಡಿದೆದ್ದು ನಿಂತಿದ್ದಾನೆ ಈ ನನ್ನ ಗಂಡು ಕೊಡಗದಿಂದ. ಲೇ ಮಕ್ಕಳೇ, ಬಂದಿನೋ ನಿಮಗೆ ಒಂದು ಅಂತ್ಯ ಆಡಲು.